ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಪೆನ್ ಡ್ರೈವ್ ಸದ್ದು. ಉಪಮುಖ್ಯಮಂತ್ರಿ DK Shivakumar ವಿರುದ್ಧ ಪೆನ್ ಡ್ರೈವ್ ಅಸ್ತ್ರ. DK Shivakumar ವಿರುದ್ಧ ಪೆನ್ ಡ್ರೈವ್ ಅಸ್ತ್ರವನ್ನ ಸಿದ್ಧ ಮಾಡಿರುವವರು ಯಾರು? ತಿರುವು ಮುರುವಾಯ್ತಾ DK Shivakumar ಲೆಕ್ಕಾಚಾರ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ತಮ್ಮ ರಾಜಕೀಯ ವಿರೋಧಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರು ಪೆನ್ ಡ್ರೈವ್ ಮಾಡ್ತಾರೆ ಎನ್ನುವಂತಹ ಆರೋಪಗಳು ಕೇಳಿಬರ್ತಾ ಇದ್ದವು. ಪ್ರಮುಖವಾಗಿ ಈ ಆರೋಪವನ್ನ ಮಾಡ್ತಿದ್ದು ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು. ಕಾಂಗ್ರೆಸ್ನ ನಾಯಕರು ಕೂಡ ಆರೋಪವನ್ನ ಮಾಡ್ತಾ ಇದ್ರು, ಆದರೆ ಅವರು ಬಹಿರಂಗವಾಗಿ ಮಾತನಾಡ್ತಿರ್ಲಿಲ್ಲ, ಒಳಗೊಳಗೆ ಹೇಳ್ತಾ ಇದ್ರು ಅಥವಾ ಪತ್ರಕರ್ತರ ಜೊತೆಗೆ ಆಫ್ the record ಎನ್ನುವ ಹೆಸರಿನಲ್ಲಿ DK Shivakumar ವಿರುದ್ಧ ಪೆನ್ ಡ್ರೈವ್ ಆರೋಪವನ್ನ ಮಾಡ್ತಾ ಇದ್ರು. ಈಗ ಸ್ವತಃ DK Shivakumar ವಿರುದ್ಧವೇ ಒಂದು ಪೆನ್ ಡ್ರೈವ್ ರೆಡಿ ಆಗಿದೆಯಂತೆ. ಅದು ಯಾವ ರೀತಿಯ ಪೆನ್ ಡ್ರೈವ್, ಯಾವ ಕಾರಣಕ್ಕೋಸ್ಕರ ಆ ಪೆನ್ ಡ್ರೈವ್ ಅನ್ನ ಮಾಡಲಾಗಿದೆ, ಆ ಪೆನ್ ಡ್ರೈವ್ ಅಲ್ಲಿ ಏನಿರುತ್ತೆ ಮತ್ತು ಅದನ್ನ ಹೇಗೆ ಬಳಸಲಾಗುತ್ತೆ ಎನ್ನುವಂತಹ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಅಫ್ಕೋರ್ಸ್ ಕುತೂಹಲಗಳು ಕೂಡ ಉಟ್ಕೊಂಡಿದ್ದಾವೆ. ಅದರ ಬಗ್ಗೆ ಹೇಳ್ತೀನಿ ಇವತ್ತು. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ ಮತ್ತೊಮ್ಮೆ ಪೆನ್ ಡ್ರೈವ್ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಅಥವಾ ಈ ಪೆನ್ ಡ್ರೈವ್ ಸುದ್ದಿಯನ್ನೇ ಮಾಡದೆ, ಸದ್ದನ್ನೇ ಮಾಡದೆ ಒಳಗೊಳಗೆ ತನ್ನ ಗುರಿಯನ್ನು ಸಾಧಿಸಿಕೊಳ್ಳೂಬಹುದು. ಆ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕಂತಿಲ್ಲ. ಆದರೆ ನೀವು ಪೆನ್ ಡ್ರೈವ್ ಅಂದ ಮಾತ್ರಕ್ಕೆ ನಿಮ್ಗೊಂದು ಆಲೋಚನೆ ಬರುತ್ತಲ್ಲ, ಇದು ಆ ರೀತಿಯ ಪೆನ್ ಡ್ರೈವ್ ಅಲ್ಲ. ಯಾಕೆ ಆ ರೀತಿಯ ಪೆನ್ ಡ್ರೈವ್ ಅಲ್ಲ ಅಂದ್ರೆ, ಸಾಮಾನ್ಯವಾಗಿ ಪೆನ್ ಡ್ರೈವ್ ಅಂದ್ರೆ ಏನ್ ನೆನಪಾಗತ್ತೆ? ಹಾಸನ ನೆನಪಾಗತ್ತೆ, ಪ್ರಜ್ವಲ್ ರೇವಣ್ಣ ಹೆಸರು ನೆನಪಾಗತ್ತೆ, ಜೊತೆ ಜೊತೆಗೆ DK Shivakumar ಹೆಸರು ಕೂಡ ನೆನಪಾಗತ್ತೆ. DK Shivakumar ಹೆಸರು ಏನಕ್ಕೆ ನೆನಪಾಗತ್ತೆ ಅಂತಂದ್ರೆ, DK Shivakumar ಅವರು ಪೆನ್ ಡ್ರೈವ್ ಅನ್ನ ಹಂಚಿದ್ರು ಎನ್ನುವಂತ ಆರೋಪವನ್ನ ಕುಮಾರಸ್ವಾಮಿ ಮಾಡಿದ್ರು. ಆ ಕಾರಣಕ್ಕೋಸ್ಕರ ಪೆನ್ ಡ್ರೈವ್ ವಿಷಯದಲ್ಲಿ DK Shivakumar ಹೆಸರು ತಳುಕಾಕೊಂಡಿತ್ತು, ಅದರಿಂದ ಅವ್ರ ಹೆಸರು ನೆನಪಾಗತ್ತೆ. ಈಗ ಈ ಪೆನ್ ಡ್ರೈವ್ ವಿಷಯಕ್ಕೆ ಬರೋದಾದ್ರೆ, ಇದು ಈ ರೀತಿಯ ವಿಷಯಗಳು ಈ ರೀತಿಯ ವಿಷಯಗಳು ಅಂತಂದ್ರೆ ಕಂಪ್ಲೀಟ್ಲಿ ಪೊಲಿಟಿಕಲ್ ಆದಂತಹ ವಿಷಯಗಳಿಗೆ ಮಾಡಿಸಿರುವಂತಹ ಪೆನ್ ಡ್ರೈವ್. ಮತ್ತೆ ಈ ಪೆನ್ ಡ್ರೈವ್ ಅನ್ನ ಮಾಡಿಸಿರೋರು ಬಿಜೆಪಿಯವರಲ್ಲ, ಜೆ ಡಿ ಎಸ್ನವರು ಅಲ್ಲ, ಸ್ವತಃ ಕಾಂಗ್ರೆಸ್ಸಿಗರು, DK Shivakumar ಅವರ ವಿರೋಧಿ ಬಣದವರು. ಈ ಪೆನ್ ಡ್ರೈವ್ನಲ್ಲಿ ಏನಿರುತ್ತೆ ಅನ್ನುವ ಅಂಶವನ್ನ ನೋಡೋದಾದ್ರೆ, ಇತ್ತೀಚೆಗೆ DK Shivakumar ಅವರು ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರಲ್ಲ, ಅದರಿಂದ ಹಿಡಿದು ಇಲ್ಲಿಯವರೆಗೆ ತಮ್ಮ ರಾಜಕೀಯ ಜೀವನದಲ್ಲಿ D K Shivakumar R S S ಬಗ್ಗೆ ಆಡಿರುವಂತಹ ಮಾತುಗಳು, ಆರ್ ಎಸ್ ಎಸ್ ಬಗ್ಗೆ ಆಡಿರುವ ಮಾತುಗಳು ಅಂತಂದ್ರೆ ಆರ್ ಎಸ್ ಎಸ್ ಅನ್ನ ಮೆಚ್ಚಿ ಮಾತನಾಡಿರುವಂತಹ ಅಂಶಗಳನ್ನ, ವಿಡಿಯೋಗಳನ್ನ ಈ ಪೆನ್ ಡ್ರೈವ್ ಅಲ್ಲಿ ಇಡಲಾಗಿದೆಯಂತೆ. ಒಂದ್ ಕಡೆ ಯಾವತ್ತೂ ಕೂಡ ಆರ್ ಎಸ್ ಎಸ್ ಅನ್ನ DK Shivakumar ವಿಮರ್ಶಾತ್ಮಕವಾಗಿ ನೋಡಿಲ್ಲ, ಅದರ ಬದಲಿಗೆ ಆರ್ ಎಸ್ ಎಸ್ ಬಗ್ಗೆ ಒಲವನ್ನ ಇಟ್ಕೊಂಡಿದ್ದಾರೆ, ಸಾಫ್ಟ್ ಕಾರನ್ನ ಇಟ್ಕೊಂಡಿದ್ದಾರೆ, ಮೆಚ್ಚಿ ಮಾತನಾಡಿದ್ದಾರೆ ಅನ್ನುವಂಥ ಅಂಶಗಳನ್ನ ಹೈಕಮಾಂಡ್ಗೆ ತಿಳಿಸ್ಬೇಕು ಅನ್ನುವ ಕಾರಣಕ್ಕೋಸ್ಕರ D K Shivakumar R S S ಮೆಚ್ಚಿ ಮಾತನಾಡಿರುವಂತಹ ತುಣುಕುಗಳನ್ನ ಈ ವಿಡಿಯೋದಲ್ಲಿ ಸೇರಿಸಲಾಗಿದೆಯಂತೆ. DK Shivakumar ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಡುವೆ ಒಳ್ಳೆಯ ಸಂಬಂಧ ಇದೆ. DK Shivakumar ಎಂದೂ ಕೂಡ ನರೇಂದ್ರ ಮೋದಿ ಅವರನ್ನ ಟೀಕಿಸಿದವರಲ್ಲ, ಅವ್ರ ಜೊತೆಗೆ ಗುಡ್ ಬುಕ್ಸ್ನಲ್ಲಿರುವಂಥ ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನುವಂತಹ ವಿಡಿಯೋಗಳನ್ನು ಕೂಡ ಈ ಪೆನ್ ಡ್ರೈವ್ನಲ್ಲಿ ಅಡಕ ಮಾಡಲಾಗಿದೆಯಂತೆ. ಅದಕ್ಕೊಂದು ಎರಡು ಮೂರು ಎಕ್ಸಾಂಪಲ್ಸ್ಗಳನ್ನು ಹೇಳ್ತೀನಿ. ಭಾಳಷ್ಟು ವಿಡಿಯೋಗಳನ್ನು ಅಲ್ಲಿ ಇಡಲಾಗಿದೆ, ಆದರೆ ನಾನು ನಿಮ್ಗೆ ಒಂದು ಎರಡು ಮೂರು ಅಂಶಗಳನ್ನು, ಪ್ರಮುಖವಾದಂಥ ಅಂಶಗಳನ್ನು ತಿಳಿಸ್ತೀನಿ. ಒಂದು, ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬಂದು ಮತಗಳ್ಳತನದ ಬಗ್ಗೆ, ವೋಟ್ ಚೋರಿಯ ಬಗ್ಗೆ ಬಹಳ ದೊಡ್ಡ ಪ್ರತಿಭಟನೆಯನ್ನ ಮಾಡಿದರು. ಆಗ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಿದ್ದರಾಮಯ್ಯ ಮತ್ತಿತರರು ಮಾತನಾಡಿದರು. ಎಲ್ಲರೂ ಕೂಡ ಕೇಂದ್ರ ಸರ್ಕಾರದ ನಡೆಯನ್ನ, ಚುನಾವಣಾ ಆಯೋಗದ ನಡೆಯನ್ನ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಡೆಯನ್ನ, ಅಮಿತ್ ಶಾ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದರು. ಇದೇ ವೇಳೆ DK Shivakumar ಕೂಡ ಮಾತನಾಡಿದರು. ಅವರು ಬೆಂಗಳೂರಿನಲ್ಲಿ ಮತಗಳ್ಳತನ ಆಗಿದೆ ಅನ್ನುವಂಥ ಒಂದು ಮಾತಾಡಿದ್ರು ಬಿಟ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನಾಗ್ಲಿ ಅಮಿತ್ ಶಾ ಅವರನ್ನಾಗ್ಲಿ ಟಾರ್ಗೆಟ್ ಮಾಡಿ ಮಾತಾಡಲಿಲ್ಲ. ಅಂದ್ರೆ ಅವ್ರಿಗೆ ಮೋದಿ ಅವರನ್ನ ಗುಡ್ ಬುಕ್ಸ್ ಅಲ್ಲಿ ಇಟ್ಕೊಳ್ಳೋಕ್ಕೋಸ್ಕರನೇ ಅವರು ಅವರನ್ನ ಟಾರ್ಗೆಟ್ ಮಾಡಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ, ಅದನ್ನ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ವಿಡಿಯೋವನ್ನ ಸೇರಿಸಲಾಗಿದೆ. ಎಲ್ಲರ ಜೊತೆಗೆ ರಾಹುಲ್ ಗಾಂಧಿ, ಖರ್ಗೆ, ಸಿದ್ದರಾಮಯ್ಯ ಅವರ ಎಲ್ಲ ವಿಡಿಯೋ ಜೊತೆಗೆ ಇವ್ರೇನು ಮಾತಾಡಿದ್ದಾರೆ ಅನ್ನುವಂಥ ವಿಡಿಯೋವನ್ನು ಕೂಡ ಅಲ್ಲಿ ಸೇರಿಸಲಾಗಿದೆ. ಇಷ್ಟೇ ಅಲ್ಲ, ಬೇರೆ ಬೇರೆ ಸಂದರ್ಭಗಳಲ್ಲಿ, ಫಾರ್ ಎಕ್ಸಾಂಪಲ್ ಬೆಲೆ ಏರಿಕೆ ವಿರುದ್ಧ ಕಾಂಗ್ರೆಸ್ ನಾಯಕರು ಪ್ರತಿಭಟನೆಯನ್ನ ಮಾಡಿದರು. ಆ ಸಂದರ್ಭವೂ ಸೇರಿದಂತೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆಲ್ಲ ನಾಯಕರು ನರೇಂದ್ರ ಮೋದಿ ಅವ್ರ ಬಗ್ಗೆ, ಅಮಿತ್ ಶಾ ಬಗ್ಗೆ, ಬಿಜೆಪಿ ನಾಯಕರ ಬಗ್ಗೆ, ಕೇಂದ್ರ ಸರ್ಕಾರದ ಬಗ್ಗೆ ಕಟುವಾಗಿ ಮಾತನಾಡಿದ್ರು. ಆದರೆ DK Shivakumar ಆ ರೀತಿ ಮಾತುಗಳನ್ನ ಆಡಿಲ್ಲ. ಅವರು ಯಾವತ್ತೂ ಕೂಡ ಬಿಜೆಪಿಯನ್ನ ಮತ್ತು ಆರ್ ಎಸ್ ಎಸ್ ಅನ್ನ ಕಟುವಾಗಿ ವಿಮರ್ಶೆ ಮಾಡುವಂತ ಪ್ರಯತ್ನವನ್ನ ಮಾಡಿಲ್ಲ ಅನ್ನುವಂಥ ಅಂಶವನ್ನ ಹೈಕಮಾಂಡ್ಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅನ್ನುವಂಥ ವಿಡಿಯೋಗಳನ್ನ ಈ ಪೆನ್ ಡ್ರೈವ್ನಲ್ಲಿ ಸೇರಿಸಲಾಗಿದೆ ಅಂತೆ. ನೆಕ್ಸ್ಟ್, ಈ ಮೋದಿ ಜೊತೆ DK Shivakumar ಸಾಫ್ಟ್ ಆಗಿದ್ದಾರೆ, DK Shivakumar ಬಗ್ಗೆ ಮೋದಿ ಕೂಡ ಮೃದು ಧೋರಣೆಯನ್ನ ತಿಳಿದಿದ್ದಾರೆ ಅನ್ನುವಂಥ ಅಂಶವನ್ನ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನೋ ಕಾರಣಕ್ಕೆ ಇತ್ತೀಚೆಗೆ ಬೆಂಗಳೂರಿನ ಹಳದಿ ಮೆಟ್ರೋ ಮಾರ್ಗವನ್ನು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಮೋದಿ ಮತ್ತು DK Shivakumar ಜೊತೆ ಜೊತೆಯಾಗಿದ್ದದ್ದು, ಖುಷಿ ಖುಷಿಯಾಗಿದ್ದಂತಹ ವಿಷಯಗಳ ವಿಡಿಯೋವನ್ನು, ಅದಲ್ಲದೆ ದೆಹಲಿಯಲ್ಲಿ DK Shivakumar ಹೋಗಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದ್ದು, ಹೈಕಮಾಂಡ್ಗೆ ತಿಳಿಸದೆ, ಆವಾಗ ಸಿದ್ದರಾಮಯ್ಯ ಅವರು ದೆಹಲಿಯಲ್ಲಿದ್ದರೆ ಅವ್ರಿಗೂ ಕೂಡ ಮಾಹಿತಿಯನ್ನು ನೀಡದೆ ಹೋಗಿ ಮೋದಿಯನ್ನು ಭೇಟಿ ಮಾಡಿದ್ರಲ್ಲ, ಆ ಫೋಟೋವನ್ನು ಕೂಡ ಈ ವಿಡಿಯೋದಲ್ಲಿ ಸೇರಿಸಲಾಗಿದೆ ಅಂತೆ, ಅಂದರೆ ಪೆನ್ ಡ್ರೈವ್ನಲ್ಲಿ ಸೇರಿಸಲಾಗಿದೆ ಅಂತೆ. ಅದರ ಉದ್ದೇಶ ಏನಪ್ಪಾ ಅಂದರೆ ಮೋದಿ ಮತ್ತು DK Shivakumar ಚೆನ್ನಾಗಿದ್ದಾರೆ ಅಂತ ಹೇಳೋದು, ಆ ರೀತಿ ಎಸ್ಟಾಬ್ಲಿಷ್ ಮಾಡೋದು. ನಂಬರ್ ತ್ರೀ, ಮೋದಿ ಮಾತ್ರ ಅಲ್ಲ, ಆ ಹಂಗೆ ನೋಡಿದ್ರೆ ಮೊದಲಿಗೆ ಆರ್ ಎಸ್ ಎಸ್, ಆ ನಂತರದಲ್ಲಿ ಮೋದಿ, ಈಗ ಅಮಿತ್ ಶಾ ಜೊತೆಗೂ ಕೂಡ DK Shivakumar ಚೆನ್ನಾಗಿದ್ದಾರೆ ಅನ್ನೋದನ್ನ ಎಸ್ಟಾಬ್ಲಿಷ್ ಮಾಡೋಕ್ಕೋಸ್ಕರ DK Shivakumar ಈಶಾ ಫೌಂಡೇಶನ್ಗೆ ಹೋಗಿ ಆ ಅಲ್ಲಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಫೋಟೋ ಮತ್ತು ವಿಡಿಯೋವನ್ನು ಈ ಪೆನ್ಡ್ರೈವ್ನಲ್ಲಿ ಸೇರಿಸಿದಾರಂತೆ. ಈಶಾ ಫೌಂಡೇಶನ್ ಕಾರ್ಯಕ್ರಮಕ್ಕೆ ಹೋಗೋ ಮೊದಲು ಜಗ್ಗಿ ವಾಸುದೇವ್ ಬಂದು ಇವರನ್ನ ಇನ್ವೈಟ್ ಮಾಡಿದ್ದು, ಇವರು ಅಲ್ಲಿಗೆ ಹೋಗಕ್ ಮುನ್ನ ವಿಡಿಯೋ ಮಾಧ್ಯಮಗಳಿಗೆ ಮಾತನಾಡಿದ್ದು, ಅಲ್ಲೋಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಅಮಿತ್ ಶಾ ಜೊತೆ ವೇದಿಕೆ ಹಂಚ್ಕೊಂಡಿದ್ದು, ಜಗ್ಗಿ ವಾಸುದೇವ್ ಅಲ್ಲಿ ಕಾಂಗ್ರೆಸ್ ಬಗ್ಗೆ ಕಟುವಾದಂಥ ಟೀಕೆ ಮಾಡಿದಾಗ DK Shivakumar ಮೌನವಾಗಿದ್ದು, ಎಲ್ಲ ವಿಡಿಯೋಗಳನ್ನು ಈ ಪೆನ್ ಡ್ರೈವ್ನಲ್ಲಿ ಸೇರಿಸಿದಾರಂತೆ. ನಂಬರ್ ಫೋರ್, ಈಗ ಕಾಂಗ್ರೆಸ್ ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ನ ನಾಯಕ ರಾಹುಲ್ ಗಾಂಧಿ ಅವರು ಇಡೀ ದೇಶಾದ್ಯಂತ ಈ ಉದ್ಯಮಿಪತಿಗಳ ಬಗ್ಗೆ ಅವ್ರದ್ದು ಬೇರೆದೇ ಆದಂಥ ನಿಲುವಿದೆ, ಬಹಳ ಕಟುವಾಗಿ ಮಾತನಾಡ್ತಿರ್ತಾರೆ, ಟೀಕೆ ಮಾಡ್ತಿರ್ತಾರೆ, ಕ್ರೋನಿ ಕ್ಯಾಪಿಟಲಿಸಂ ಬಗ್ಗೆ ಟೀಕೆ ಮಾಡ್ತಿರ್ತಾರೆ. ಆದರೆ DK Shivakumar ಅವರು ಅಂಬಾನಿ ಮಗನ ಮದುವೆಗೆ ಹೋಗಿದ್ರು, ಆ ಹೋಗುವ ಅಗತ್ಯ ಇರಲಿಲ್ಲ, ಆದರೂ ಹೋಗಿದ್ರು ಅನ್ನುವ ರೀತಿಯಲ್ಲಿ ಅದನ್ನು ಕೂಡ ಆ ಹೋಗಿದಂಥ ಫೋಟೋಗಳು ಮತ್ತು ವಿಡಿಯೋಗಳನ್ನು ಈ ಪೆನ್ಡ್ರೈವ್ನಲ್ಲಿ ಸೇರಿಸಲಾಗಿದೆ ಅಂತೆ. ಅದಲ್ಲದೆ DK Shivakumar ಹೋಗಿ ಕುಂಭಮೇಳದಲ್ಲಿ ಪಾಲ್ಗೊಂಡಿದ್ದಂತಹ ವಿಡಿಯೋ, ಕುಂಭಮೇಳದ ಬಗ್ಗೆ ಮಾತನಾಡಿದಂತಹ ವಿಡಿಯೋ, ಕುಂಭಮೇಳವನ್ನು ಮೆಚ್ಚಿ ಮಾತನಾಡಿದಂತಹ ವಿಡಿಯೋವನ್ನು ಈ ಪೆನ್ಡ್ರೈವ್ನಲ್ಲಿ ಸೇರಿಸಿದಾರಂತೆ. ಇವಿಷ್ಟು ಪ್ರಮುಖವಾಗಿ ತಿಳಿದು ಬಂದಿರುವಂಥ ಸಂಗತಿಗಳು. ಇನ್ನೂ ಯಾವ್ಯಾವ ವಿಡಿಯೋವನ್ನು ಸೇರಿಸಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಹುತೇಕ ಈ ಎಲ್ಲ ವಿಡಿಯೋಗಳು ಕನ್ನಡದಲ್ಲಿದ್ದಾವೆ. DK Shivakumar ಕನ್ನಡದಲ್ಲೇ ಮಾತಾಡಿದರೆ ಅದಕ್ಕೋಸ್ಕರ ಹೈಕಮಾಂಡ್ ನಾಯಕರಿಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈಗ ಯಾರು ಪೆನ್ಡ್ರೈವನ್ನು ಹೈಕಮಾಂಡ್ಗೆ ತಲುಪಿಸ್ಲಿಕ್ಕೆ ಹೊರಟಿದ್ದಾರೆ ಅವರು ಎಲ್ಲವನ್ನ ಸಬ್ ಟೈಟಲ್ ಮಾಡಿ ಇಂಗ್ಲೀಷ್ಗೆ ತಲುಪಿಸುವಂಥ ತಯಾರಿಯನ್ನು ನಡೆಸ್ತಾ ಇದ್ದಾರಂತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದರೆ, ಈ ಪೆನ್ಡ್ರೈವ್ನಲ್ಲಿ ಕಡೆಯಲ್ಲಿ ಕೆ ಎನ್ ರಾಜಣ್ಣ ಅವರು ಮಾತನಾಡಿರುವಂಥ ವಿಡಿಯೋ ತುಣುಕು ಕೂಡ ಇದೆಯಂತೆ. ಕೆ ಎನ್ ರಾಜಣ್ಣ ಅವರು ಈ ಮತಗಳ್ಳತನದ ಬಗ್ಗೆ ಮಾತನಾಡ್ತಾ, ಇದು ರಾಜ್ಯ ನಾಯಕರ ತಪ್ಪು, ನಾವು ಆಗ ಸರ್ಕಾರ ನಮ್ಮದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ನಾವು ಈ ಮತ ಪರಿಷ್ಕರಣೆ ಬಗ್ಗೆ ಮುನ್ನೆಚ್ಚರಿಕೆ ವಹಿಸಬೇಕಾಗಿತ್ತು, ನಾವು ನೋಡ್ಕೊಳ್ಳದೆ ತಪ್ಪು ಮಾಡಿದ್ವಿ, ಈಗ ಪಾಪ ರಾಹುಲ್ ಗಾಂಧಿ ಅವ್ರು ಬಂದು ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ರಾಜ್ಯ ನಾಯಕರ ತಪ್ಪಿಗೆ ರಾಹುಲ್ ಗಾಂಧಿ ಅವರು ಶ್ರಮ ಹಾಕಬೇಕಾದಂಥ ಪರಿಸ್ಥಿತಿ ಇದೆ ಅಂತೆಲ್ಲ ಮಾತನಾಡಿದ್ದಾರೆ. ಅದಲ್ಲದೆ ನರೇಂದ್ರ ಮೋದಿ ಈ ಸಲ ಚುನಾವಣೆ ಗೆದ್ದಿದ್ದೇ ಮತಗಳ್ಳತನ ಮಾಡಿ ಅನ್ನುವಂಥ ಅಂಶವನ್ನು ಕೂಡ ರಾಜಣ್ಣ ಮಾತಾಡಿದರಂತೆ. ಇದನ್ನ ಆಗ ಬೇರೆ ರೀತಿ ಕಟ್ ಮಾಡಿ ಪೇಸ್ಟ್ ಮಾಡಿ ಕೊಟ್ಟು ಕೊಟ್ಟು ಅವ್ರ ವಿರುದ್ಧ ಕ್ರಮ ಕೈಗೊಳ್ಳುವಂತ ಮಾಡಿಬಿಟ್ರು. ಅದಕ್ಕೋಸ್ಕರ ಈಗ ರಾಜಣ್ಣ ಅವರು ಮಾತನಾಡಿರುವಂಥ ಫುಲ್ ವಿಡಿಯೋವನ್ನು ಈ ಪೆನ್ ಡ್ರೈವ್ನಲ್ಲಿ ಸೇರಿಸಿ ಕೊಡ್ತಿದಾರಂತೆ. ಒಂದ್ ಸೆಕೆಂಡ್ ಅದನ್ನು ಕೂಡ ಟ್ರಾನ್ಸ್ಲೇಟ್ ಮಾಡಿ ಕೊಡ್ತಿದಾರಂತೆ. ಓಕೆ, ಇದೆಲ್ಲವನ್ನ ಮಾಡ್ತಿರೋರು ಯಾರಪ್ಪ ಅಂತಂದ್ರೆ, ಹೇಗೆ ರಾಜಣ್ಣ ವಿರುದ್ಧ ಯಾವುದೋ ಒಬ್ಬ ಜಿಲ್ಲಾಧ್ಯಕ್ಷನ ಕೈಲಿ ದೂರು ಕೊಡಿಸಿ ಕ್ರಮವನ್ನ ಕೈಗೊಳ್ಳಾಯ್ತೋ ಅದೇ ರೀತಿ ಈಗಲೂ ಕೂಡ ಒಬ್ಬ ತೆರೆಮರೆಯಲ್ಲಿರುವಂತಹ ವ್ಯಕ್ತಿ ಕೈಲಿ ಹೈಕಮಾಂಡ್ಗೆ ಪೆನ್ ಡ್ರೈವ್ ತಲುಪಿಸುವಂಥ ವ್ಯವಸ್ಥೆಗಳು ಆಗ್ತಿದಾವಂತೆ. ಇದರಿಂದ ಡೆಫಿನೆಟ್ಲಿ ಬೇರೆ ಯಾರ್ಯಾರು ಇರ್ತಾರೆ, ಡಿ ಕೆ she ವಿರೋಧಿ ಬಣದವರು ಈ ಕೆಲಸವನ್ನ ಮಾಡಿರ್ತಾರೆ. ಬಟ್ ದೂರು ಕೊಡೋರು ಯಾರೋ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಥವಾ ಸಾಮಾನ್ಯ ಜಿಲ್ಲಾಧ್ಯಕ್ಷ, ಈ ಥರದವ್ರ ಕೈಲಿ ದೂರು ಕೊಡಿಸುವಂತಹ ಪ್ರಕ್ರಿಯೆಗಳು ನಡೀತಿದವಂತೆ. ಯಾರಿಗೆಲ್ಲ ಈ ಪೆನ್ ಡ್ರೈವ್ ಅನ್ನ ತಲುಪಿಸ್ತಾರೆ ಅನ್ನುವಂಥ ಮಾಹಿತಿಗಳನ್ನು ನೋಡೋದಾದ್ರೆ, ಒಂದು ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ, ಅನಂತರದಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕಿ ಸೋನಿಯಾ ಗಾಂಧಿಯವರು, ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿಯವರು, ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ, ಎ I C ಸಿಯ ಸಂಘಟನಾ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಇವರೆಲ್ಲರಿಗೂ ಕೂಡ ಈ ಪೆನ್ ಡ್ರೈವ್ ಅನ್ನ ಕಳಿಸ್ಕೊಡ್ತಾರಂತೆ. ಯಾವಾಗ ಕಳಿಸ್ಕೊಡ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇನ್ನೂ ಸಿಕ್ಕಿಲ್ಲ. ಒಟ್ಟಿನಲ್ಲಿ D K Shivakumar R S S ಬಗ್ಗೆ ಮಾತನಾಡಿದ ನಂತರ ಸಮಸ್ಯೆಗೆ ಸಿಲ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದು ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ, ಹೈಕಮಾಂಡ್ ನಾಯಕರು ಈ ಪೆನ್ ಡ್ರೈವನ್ನು ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ, ಅದಾದ್ಮೇಲೆ ಸೀರಿಯಸ್ ಆಗಿ ಕ್ರಮ ಕೈಗೊಳ್ಳುವ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಮತ್ತೆ ಯಾವಾಗ ನಿರ್ಧಾರವನ್ನು ಮಾಡ್ತಾರೆ ಅನ್ನುವಂಥದ್ದು ಸ್ಟಿಲ್ ಸಸ್ಪೆನ್ಸ್. ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.